ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ನಮ್ಮ ಕತೆಯ ಪಯಣದಲ್ಲಿ ಸಾಕಷ್ಟು ಕತೆಗಳನ್ನು ತಿಳ್ಕೊಂಡಿದ್ದೀವಿ ಹಾಗೂ ಮುಂದೆನೂ ತಿಳ್ಕೊಳ್ತಾ ಹೋಗೋಣ. ಈ ಕತೆಯ ಪಯಣವನ್ನು ಮುಂದುವರ್ಸೋಣ. ಹಾಗೆ ಇವತ್ತಿನ ಕತೆ ಯಾವ ನೀತಿಯನ್ನು ಹೇಳ್ಕೊಡುತ್ತೆ ಅನ್ನೋದನ್ನು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಹಾಗಾಗಿ ಇಂದಿನ ಕಥೆಯನ್ನು ಶುರು ಮಾಡೋಣ. ಇಂದಿನ ಕತೆ ಒಂದು ಪುಟ್ಟ ಹಕ್ಕಿ ಕಾಡಿನಲ್ಲಿ ತನ್ನ ಮರಿಗಳಿಗೆ ಗುಟುಕನ್ನು ಕೊಡ್ತಾ ಇರುತ್ತೆ. ಹಾಗೂ ಇದ್ದಕ್ಕಿದ್ದ ಹಾಗೆ ಜೋರು ಮಳೆ ಎರಡು ಮೂರು ದಿನದಿಂದ ಆ ಹಕ್ಕಿ ಗೂಡಿನಿಂದ ಹೊರಗಡೆ ಬರೋದಕ್ಕೆ ಆಗೋದಿಲ್ಲ. ಏಕೆಂದರೆ ನಿರಂತರವಾಗಿ ಜಿಟಿ ಜಿಟಿ ಮಳೆ ಸುರಿತಾನೆ ಇರುತ್ತೆ. ಎಷ್ಟೇ ಆಗಲಿ ತಾಯಿ ಹಕ್ಕಿ, ಹಾಗಾಗಿ ಭಗವಂತನನ್ನು ಕೇಳ್ಕೊಳ್ಳುತ್ತೆ, ಭಗವಂತ ನನ್ನ ಮರಿಗಳಿಗೆ ಊಟ ಹೇಗಪ್ಪ ಕೊಡೋದು, ಹಾಗಾಗಿ ನೀನು ಹುಟ್ಟಿಸಿದೀಯಾ ಅಂತ ಅಂದಮೇಲೆ ಇವುಗಳ ಪಾಲನೆಯೂ ಸಹ ನಿನ್ನ ಜವಾಬ್ದಾರಿ, ಹಾಗಾಗಿ ಇವುಗಳಿಗೆ ಆಹಾರವನ್ನು ನೀನೇ ಕೊಡಬೇಕು ಅಂತ ಹೇಳಿ ಭಗವಂತನನ್ನ ಮನಸ್ಸಲ್ಲೇ ಮನಸ್ಫೂರ್ತಿಯಾಗಿ ಪ್ರಾರ್ಥಿಸ್ಕೊಳ್ತಾ ಇರುತ್ತೆ. ಅದೇ ಸಮಯಕ್ಕೆ ಮಳೆಯೂ ಸಹ ಸ್ವಲ್ಪ ನಿಲ್ಲುತ್ತೆ. ಮಳೆ ನಿಲ್ತು ಅಂತ ಏನು ಮಾಡುತ್ತೆ, ಆ ತಾಯಿ ಹಕ್ಕಿ ಹೊರಗಡೆ ಇಣುಕಿ ನೋಡಿದಾಗ ಅದರ ಯಾವ ಮರದಲ್ಲಿ ವಾಸವಾಗಿತ್ತೋ ಅದೇ ಮರದ ಒಂದು ಕೊಂಬೆಗೆ ಅಕ್ಕಿ ಚೀಲ ನೇತು ಹಾಕಿರುತ್ತಂತೆ, ಅಂದರೆ ತೂಗ್ತಾ ಇರುತ್ತಂತೆ. ಪಕ್ಷಿಗೆ ಬಹಳ ಆಶ್ಚರ್ಯ ಆಗ್ಬಿಡುತ್ತೆ, ಇದೇನಪ್ಪ ಇದು, ನಾನು ದೇವರನ್ನ ಪ್ರಾರ್ಥನೆ ಮಾಡಿದ ತಕ್ಷಣ ನನ್ನ ಮರದ ಬುಡದಲ್ಲೇ ಈ ಅಕ್ಕಿ ಚೀಲ ನೇತಾಡ್ತಿದೆಯಲ್ಲ ಅಂತ ಏನು ಮಾಡುತ್ತೆ, ಆ ಚೀಲವನ್ನು ಕುಕ್ಕಿ ಕುಕ್ಕಿ ಕಾಳನ್ನು ತೆಗೆದುಕೊಂಡು ಹೋಗಿ ತನ್ನ ಮರಿಗಳಿಗೂ ಸಹ ತಿನ್ನಿಸಿ ತಾನೂ ಸಹ ತಿನ್ನುತ್ತೆ. ಆ ರೀತಿ ಕುಕ್ಕುವಾಗ ಏನಾಗುತ್ತೆ, ಆ ಚೀಲ ಆ ಕೊಂಬೆಯಿಂದ ಕೆಳಗಡೆ ಬಿದ್ದುಬಿಡುತ್ತೆ. ಹಾಗೆ ಬಿದ್ದ ತಕ್ಷಣ ಅಲ್ಲೇ ಒಬ್ಬ ವ್ಯಕ್ತಿ ಅಂದರೆ ಸನ್ಯಾಸಿ ಓಡಿ ಬರ್ತಾನೆ. ಸನ್ಯಾಸಿ ಓಡಿ ಬಂದು ಆ ಪಕ್ಷಿಗೆ ಬಾಯಿಗೆ ಬಂದ ಹಾಗೆ ಬೈಲಿಕ್ಕೆ ಶುರು ಮಾಡ್ತಾನೆ. ಮೂರು ದಿನದಿಂದ ಜಿಟಿ ಜಿಟಿ ಮಳೆ ಇತ್ತು, ನಾನು ಆಹಾರವನ್ನೇ ಬೇಯಿಸಲಿಕ್ಕೆ ಆಗಿಲ್ಲ, ಈಗ ತಾನೇ ಮಳೆ ನಿಂತಿದೆ, ನಾನು ಇಲ್ಲೇ ಆಹಾರವನ್ನು ಬೇಯಿಸೋಣ ಅಂತ ಕಲ್ಲು ತರೋಣ ಅಂತ ನಾನು ಇಲ್ಲಿ ಅಕ್ಕಿಯ ಚೀಲವನ್ನು ತೂಗು ಹಾಕಿ ಹೋದರೆ ನೀನು ಆ ಅಕ್ಕಿಯನ್ನೆಲ್ಲ ಮಣ್ಣು ಪಾಲು ಮಾಡಿಬಿಟ್ಟಿಯಲ್ಲ ಅಂತ. ಆಗ ಆ ಹಕ್ಕಿ ನಗ್ತಾ ಹೇಳುತ್ತೆ, ಸನ್ಯಾಸಿಗಳೇ, ನಾನೂ ಸಹ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ದೆ, ನನ್ನ ಗೂಡಿನಲ್ಲೂ ಸಹ ಪುಟ್ಟ ಪುಟ್ಟ ಹಕ್ಕಿಗಳಿದೆ, ಅಂದರೆ ಮರಿಗಳಿದೆ, ಆ ಮರಿಗಳಿಗೆ ಆಹಾರವನ್ನು ಕೊಡು ಅಂತ. ಹಾಗಾಗಿ ಭಗವಂತನೇ ಇಲ್ಲಿ ಅಕ್ಕಿಯನ್ನು ನೇತು ಹಾಕಿದ್ನೇನೋ ಅನ್ನಿಸ್ತು, ಹಾಗಾಗಿ ನಾನು ಆ ಅಕ್ಕಿಯನ್ನು ಕುಕ್ಕಿ ನಾನು ತೆಗೆದುಕೊಂಡು ಹೋದೆ.
ಈ ಸನ್ಯಾಸಿಗಿನ್ನೂ ಕೋಪ ಬಂದ್ಬಿಡುತ್ತೆ. ಅಲ್ಲ, ಭಗವಂತನೇ ಕೊಟ್ಟ ಅಂತ ನೀನು ಹೇಗೆ ಅನ್ಕೊಂಡೆ ಅಂತ. ಆಗ ಪಕ್ಷಿ ಹೇಳುತ್ತೆ, ಅಲ್ಲ, ಕಾಡಿನಲ್ಲಿ ಇಷ್ಟೊಂದು ಮರಗಳಿದ್ರೂ ಸಹ ನೀವು ನಾನಿರುವಂತಹ ಮರಕ್ಕೆ ಹೇಗೆ ತೂಗು ಹಾಕಿದ್ರಿ, ಹಾಗಾಗಿ ಭಗವಂತನೇ ಕಳಿಸಿರ್ಬೇಕು ಅಂತ ಹೇಳ್ತಾನೆ. ಸರಿ, ಭಗವಂತ ಕಳಿಸ್ದ ಅಂತಲೇ ಅನ್ನೋಣ. ಈಗ ನೀನು ಮತ್ತು ನಿನ್ನ ಮರಿಗಳು ಆಹಾರವನ್ನು ಸ್ವೀಕಾರ ಮಾಡಿದ್ರಿ, ನಾನೇನು ಮಾಡಬೇಕು ಅಂತ ಇನ್ನೂ ಕೋಪದಲ್ಲಿ ಮಾತಾಡ್ತಾನೆ. ಆಗ ಸನ್ಯಾಸಿಗಳೇ, ನೀವು ನನಗಿಂತ ತುಂಬ ತಿಳಿದವರು, ಹಾಗಾಗಿ ಭಗವಂತ ಇನ್ನೂ ಚೆನ್ನಾದ ಆಹಾರವನ್ನು ನಿಮಗೆ ಕೊಡಬೇಕು ಅಂತಲೇ ಈ ರೀತಿ ಮಾಡಿರಬಹುದಲ್ಲ ಅಂತ ಆ ಪಕ್ಷಿ ಹೇಳಿದ ತಕ್ಷಣ ಆ ಸನ್ಯಾಸಿಯ ಕೋಪ ಎಲ್ಲ ತಣ್ಣಗಾಗತ್ತೆ. ಹೌದು, ಭಗವಂತ ನನ್ನ ಜೀವನದಲ್ಲೂ ಸಹ ಇನ್ನೇನೋ ಉಪಾಯವನ್ನು ಮಾಡಿರಬಹುದು, ಅಥವಾ ನನ್ನ ಆಹಾರಕ್ಕೂ ಸಹ ಭಗವಂತನೇ ಏನಾದರೂ ವ್ಯವಸ್ಥೆ ಮಾಡಿರ್ತಾನೆ ಅಂತ ಹೇಳಿ ಸಮಾಧಾನ ಪಟ್ಟುಕೊಂಡು ಆ ಕಾಡಿನ ಸುತ್ತ ನೋಡಿದಾಗ ಅವನ ಕಣ್ಣಿಗೆ ಬೀಳೋದು ಸಾಕಷ್ಟು ಹಣ್ಣುಗಳು ಇರ್ ತುಂಬಿದಂತಹ ಮರಗಳು. ಆಗ ಅನ್ಕೊತಾನೆ, ಕಾಡಿಗೆ ಬಂದಿದ್ದೀನಿ, ಹಣ್ಣನ್ನು ತಿನ್ನು ಅಂತಲೇ ಭಗವಂತ ನನಗೆ ಈ ರೀತಿ ಮಾಡಿದ್ನೇನೋ ಅಂತ ಹೇಳಿ, ದಯವಿಟ್ಟು ಕ್ಷಮಿಸು ಭಗವಂತ, ಏನೇ ಮಾಡಿದ್ರೂ ಸಹ ಅದು ನಮ್ಮ ಒಳಿತಿಗಾಗೇ ಇದೆ ಅಂತ ಆ ಸನ್ಯಾಸಿ ಹೇಳಿ ಮುಂದೆ ಸಾಕ್ತಾನೆ. ಹಾಗೆ ಭಗವಂತನೂ ಸಹ ನಮ್ಮೆಲ್ಲರ ಜೀವನದಲ್ಲಿ ಏನೋ ಒಂದು ಒಳಿತನ್ನು ಮಾಡಬೇಕು ಅಥವಾ ಮಾಡ್ತಾನೆ ಅನ್ನುವ ನಂಬಿಕೆಯಿಂದ ಪ್ರತಿನಿತ್ಯ ನಾವು ಮಾಡುವಂತಹ ದೇವರ ಕಾರ್ಯವನ್ನು ಭಗವಂತನಿಗೆ ಅರ್ಪಿಸೋಣ. ಸಮಯ ಸಿಕ್ಕಾಗಲೆಲ್ಲ ಭಗವಂತನ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ.